ಮುರಳಿ ನಾಯ್ಕ್ ಅವರು ಹುತಾತ್ಮರಾಗಿರ್ತಕ್ಕಂಥ ಅವರ ಇದರಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ. ನಮಗೂ ತುಂಬ ಸಂತೋಷ. ಬಟ್ ಇವೆಲ್ಲ ನಮ್ಮ ಭಾರತ ದೇಶದ ಒಂದು ಇಂಥ ಕಾರ್ಯಕ್ರಮ ಮಾಡೋಕ್ಕೆ ನಮ್ಗೆಲ್ಲರಿಗೂ ತುಂಬ ಸಂತೋಷ ಆಗುತ್ತೆ. ಯಾಕೆಂದರೆ ನಾವು ಮಾಜಿ ಸೈನಿಕರು, ನಾವು ಸೇನೆಯಲ್ಲಿ ಸೇವೆ ಸಲ್ಲಿಸಿ ಬಂದು ನಮ್ಮನ್ನು ನೆನೆಸಿಕೊಂಡು ಈ ಥರ, ಅದಕ್ಕಿಂತ ಮುಂಚೆ ಇವರು ನಮ್ಮ ದೇಶ ನಮ್ಮ ಇದು ಅಂತ ಹೇಳ್ಬಿಟ್ಟು ಎಲ್ಲರೂ ಒಂದು ಅಭಿಮಾನ ಇವರಲ್ಲಿ ಮೂಡಿ ಬಂದಿದೆ ಅಂದರೆ ತುಂಬ ತುಂಬ ಸಂತೋಷ. ಇದೆಷ್ಟೇ ಹೇಳ್ಕೊಳ್ಳೋನು ಆ ಈ ಸಂತೋಷಕ್ಕೆ ಇದಿರಲ್ಲ. ಇನ್ನೊಂದು ಪಾಪ ಈ ಮುರಳಿ ನಾಯ್ಕ್ ಅವರು ಇನ್ನೂ ಅವ್ರಿಗೆ ಸೇನೆಯಲ್ಲಿ ಹೋಗಿ ಸೇರಿ ಎಷ್ಟೊಂದು ಮೂರ್ನಾಲ್ಕು ವರ್ಷ ಸರ್ವಿಸ್ ಆಗಿರುತ್ತೆ ಅಷ್ಟೇ ನಮ್ಗೆ ತಿಳಿದಂಗೆ. ಅಷ್ಟರಲ್ಲೇ ಅವ್ರಿಗೆ ದೇಶದ ಒಂದು ಸೇವೆಯಲ್ಲಿ ಅಮರರಾಗಿದ್ದಾರೆ. ಸೇನೆಯಲ್ಲಿ ಅಮರರಾಗಿದ್ದಾರೆ ಅಂದರೆ ಅದಕ್ಕಿಂತ ಪುಣ್ಯ ಯಾವುದೂ ಇಲ್ಲ. ನಾವು ಯಾವ ಸೇವೆ ಮಾಡಿದ್ರು ಎಲ್ಲ ಸೇವೆನೇ, ಬಟ್ ದೇಶಕ್ಕೋಸ್ಕರ ಅವರು ಅವರು ಪ್ರಾಣ ಕೊಟ್ಟಿದ್ದಾರೆ ಅಂದರೆ ಅವರ ಅಮರರಾಗಿರ್ತಾರೆ. ಆ ಅಮರ ಎಲ್ಲರಿಗೂ ಸಿಗಲ್ಲ. ಬಟ್ ನಾವು ಮುರ ಶಿವಾಜಿ ಮತ್ತು ಆನಂದ್ ರೆಡ್ಡಿ, ನಾನು, ಶ್ರೀನಿವಾಸ್ ಸೇವೆ ಸಲ್ಲಿಸಿದ್ವಿ. ಬಟ್ ಅಂಥ ಒಂದು ಪುಣ್ಯ ಕೆಲವು ಎಲ್ಲರಿಗೂ ಸಿಗಲ್ಲ. ಬಟ್ ಆಪರೇಷನ್ ಸಿಂಧೂರಲ್ಲಿ ಅವರು ಇದಾಗಿರ್ತಾರೆ. ಅವರ ಇದರಲ್ಲಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬಟ್ ನಾನು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಒಬ್ಬ ರೈತನ ಮಗ. ನಾನು ಇಪ್ಪತ್ತು ವರ್ಷ ಸೇವೆ ಸಲ್ಲಿಸಿ ಆರ್ಮಿಯಿಂದ ರಿಟೈರ್ಡ್ ಆಗಿರ್ತೀನಿ. ಇಲ್ಲೆಲ್ಲ ಇನ್ನೂ ಕೆಲವರು ನಮ್ಮ ಕಣ್ಣು ಮುಂದೆ ಕಾಣ್ತಿದ್ದಾರೆ. ಇವರೆಲ್ಲರೂ ನಮ್ಮ ಸ್ನೇಹಿತರಂದ್ರೆ ಎಲ್ಲ ನಾವು ಒಂದೇ ಕ್ಲಾಸಲ್ಲಿ ಓದಿ ಶ್ರೀನಿವಾಸ ಮತ್ತು ಇವರೆಲ್ಲ ಹೆಸರು ಕೆಲವರು ಮರೆತೋಗಿದ್ದೀವಿ. ಅದೇ ರೀತಿಯಾಗಿ ಆನಂದ್ ರೆಡ್ಡಿ ಮತ್ತು ಶಿವಾಜಿ ಎಲ್ಲ ನಾವು ಸೇವೆ ಸಲ್ಲಿಸಿ ಬಂದಿದ್ದೀವಿ. ಅದರಲ್ಲಿ ನನಗೆ ಒಂದು ಹೇಳ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಒಂದು, ಯಾಕೆಂದರೆ ನಾನು ಕಾರ್ಗಿಲ್ ಯುದ್ಧ ಮಾಡಿದ್ದೀನಿ, ನನಗೂ ಆ ಪುಣ್ಯ ಸಿಕ್ಕಿದೆ. ಬಟ್ ಅಂದರೆ ನಮ್ಮಲ್ಲೇನೋ ನಮ್ಮ ಬಟಾಲಿಯನ್ನಲ್ಲೇನೋ ನಲ್ವತ್ತು ಜನ ಹುತಾತ್ಮರಾದರು. ಅವರೆಲ್ಲ ನಮ್ಮ ನಾನು ಒಂದೊಂದು ಸಲ ನೆನೆಸ್ಕೊಂಡ್ರೆ ನನ್ನ ರಕ್ತ ಸಂಬಂಧಕ್ಕಿಂತ ಅವ್ರನ್ನೇ ನೆನೆಸ್ಕೊಂಡು ಒಂದೊಂದು ಸಲ ನನಗೆ ಅಳು ಬರ್ತದೆ. ಯಾಕೆಂದರೆ ಆ ಟೈಮಲ್ಲಿ ಆ ಕಷ್ಟ, ಆ ಕಾರ್ಗಿಲಲ್ಲಿ ಯುದ್ಧ ಆವಾಗ ಯಾರಿಗೂ ಗೊತ್ತಿಲ್ಲ ಕಾರ್ಗಿಲ್ ಅಂತ ಏನು, ಅಲ್ಲಿ ಏನಪ್ಪ ಏನಾಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಬಟ್ ಆ ಕಾರ್ಗಿಲ್ ಯುದ್ಧದಲ್ಲಿ ನಾನಿದ್ದೆ. ನಾನು ಕ ಸ್ವತಃ ನಾನು ಕಣ್ಣಲ್ಲಿ ನೋಡಿ ನಾನು ಯುದ್ಧ ಮಾಡಿದ್ದೀನಿ. ನಮ್ಮ ಜೊತೆಯಲ್ಲಿರೋರು ಈಗ ರಾತ್ರಿ ಹಗಲು ಈ ಥರ ಕುಂತಿರ್ತೀವಿ. ಮತ್ತು ರಾತ್ರಿ ನಾವು ಯುದ್ಧದಲ್ಲಿ ಇದು ಮಾಡಿದಾಗ ಮತ್ತೆ ರಾತ್ರಿಯಲ್ಲಿ ಬೆಳಿಗ್ಗೆ ನೋಡಿದ್ರೆ ಮತ್ತೆ ಹುತಾತ್ಮರಾಗಿರ್ತಾರೆ. ಅಂಥ ಸಿಚುವೇಶನ್ಗಳನ್ನ ನೋಡಿ ಅವ್ರನ್ನೆಲ್ಲ ಕೆಲವ್ರನ್ನೆಲ್ಲ ನಾವು ಊರುಗಳಿಗೆ ಕಳಿಸಿ ಎಲ್ಲ ಅವ್ರ ಮನೆಗಳಿಗೆ ಡೆಡ್ ಬಾಡಿಗಳು ಕಳಿಸಿ ಆ ಅದೆಲ್ಲ ನಾವು ನೋಡಿದ್ದೀವಿ. ಬಟ್ ಅದರಲ್ಲಿ ಇವರು ಮುರಳಿ ನಾಯ್ಕ್ ಅವರು ಅವರು ಒಬ್ಬರು. ಬಟ್ ಅವ್ರು ಇನ್ನೂ ಜೀವನದಲ್ಲಿ ಎಷ್ಟೋ ನೋಡಬೇಕಾಗಿತ್ತು. ಅವರು ಅದೆಲ್ಲ ಅವ್ರಿಗೆ ಅವಕಾಶ ಕೊಡಲಿಲ್ಲ. ದೇವರು ಅವರು ಹೆಸರಿನಲ್ಲಿ ಅವರು ದೇವರಿಗೆ ಇದಾಗ್ಬಿಟ್ರು. ಇಷ್ಟೆಲ್ಲ ಮಾ ಮಾತನಾಡೋಕ್ಕೆ ಮತ್ತು ಶ್ರೀನಿವಾಸ.